ಪೋಸ್ಟ್ ಪ್ರೊಡಕ್ಷನ್ ನಡೀತಾ, ಆಗಲೇ ಡಬ್ಬಿಂಗ್ ನಡೀತಿದೆ. ಸೊ ಇಯರ್ ಎಂಡಲ್ಲಿ ಆ್ಯಕ್ಚುಲಿ ತುಂಬ ಗ್ಯಾಪ್ ಆಯಿತು ನನ್ನ ಸಿನಿಮಾ. ಸೊ ಇಯರ್ ಎಂಡಲ್ಲಿ ಒಳ್ಳೆ ಸಿನಿಮಾಗಳು ಕರಾವಳಿ, ಚೀತಾ, ಮಾಫಿಯಾ ಮೂರು ಬರುತ್ತೆ.
ಸರ್, ಈಗ ಸ್ಟಾರ್ಗಳ ಸಿನಿಮಾಗಳು ಬರಬೇಕು ಅನ್ನೋ ಒಂದು ಬೇಡಿಕೆ, ಯಾಕಂದ್ರೆ ಸಿನಿಮಾಗಳ ಇಂಡಸ್ಟ್ರಿ ಇವಾಗಷ್ಟೇ ಎದ್ದೇಳ್ತಾ ಇದೆ, ಎಲ್ಲರೂ ಬರ್ತಾ ಇದ್ದಾರೆ ಪ್ರೇಕ್ಷಕರು ಥಿಯೇಟರ್ಗೆ.
ಹೌದು ಹೌದು.
ಅದಕ್ಕೆ ಸ್ಟಾರ್ಗಳು ಸಪೋರ್ಟಿವ್ ಆಗಿ ನಿಲ್ಲಬೇಕು. ವರ್ಷಕ್ಕೆ ಒಂದ್ 2-3 ಸಿನಿಮಾ ಮಾಡುವಂಥ ಒಂದು ಒಪ್ಪಂದಕ್ಕೆ ನೀವು ಬರಬೇಕಾಗತ್ತೆ. ಸೊ ಏನು
ಇಲ್ಲ, ಖಂಡಿತವಾಗ್ಲೂ ಎಲ್ಲರೂ ವರ್ಷಕ್ಕೆ, ನನಗೂ ಆಸೆನೇ ವರ್ಷಕ್ಕೆ 4 ಸಿನಿಮಾ ಮಾಡಬೇಕು ಅಂತ. ಅದನ್ನು ಮಾಡಿದ್ದೀನಿ ಮುಂಚೆ. ಬಟ್ ಈಗ ಏನಾಗುತ್ತೆ ಅಂದರೆ, ಈಗ OTT ಪ್ಲ್ಯಾಟ್ಫಾರ್ಮ್ಸಲ್ಲಿ ನೀವು ನೋಡ್ತಿದ್ದೀರಾ ಬರ್ತಿರುವಂಥ ಕಂಟೆಂಟ್. ನಾವು ಮುಂಚೆ ಹೇಳ್ತಿದ್ವಿ, ನಾವು ಈ ಸ್ಟೇಟ್ ಜೊತೆ ಆ ಸ್ಟೇಟ್ ಜೊತೆ ಬೇರೆ ಭಾಷೆಗಳ ಜೊತೆ ಏನೋ ಫೈಟ್ ಮಾಡ್ತಾ ಇದ್ದೀವಿ ನಮ್ಮ ಸಿನಿಮಾಗಳನ್ನ ನಿಲ್ಸೋಕ್ಕೆ ಅಂತ. ಬಟ್ ಇವಾಗ ಇಂಟರ್ನ್ಯಾಷನಲ್ ಕಂಟೆಂಟ್ ಇದೆ. ನಾನು ಹೇಳ್ದಂಗೆ ಪ್ರತಿಯೊಂದು ಮಗುನೂ ಯಾವುದೋ ಒಂದು ಕೊರಿಯನ್ ವೆಬ್ ಸೀರೀಸ್ ಡೈಲಾಗ್ ಹೇಳುತ್ತೆ, ಚಿಕ್ಕ ಚಿಕ್ಕ ಮಕ್ಕಳು. ಸೊ ನಾವು ಅವ್ರ ಜೊತೆ ಕಂಪೀಟ್ ಮಾಡಬೇಕು. ಸೊ ಅವ್ರ ಜೊತೆ ಕಂಪೀಟ್ ಮಾಡಬೇಕು ಅಂದಾಗ ಅದಕ್ಕೊಂದು ಸ್ವಲ್ಪ ಸಮಯ ತಗೊಳುತ್ತೆ. ಬಟ್ ನೀವು ಹೇಳ್ದಂಗೆ ಆದಷ್ಟು ಹೆಚ್ಚು ಸಿನಿಮಾಗಳು ಮಾಡೋ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ನೀವು ಈ ಸಿನಿಮಾಗೆ ಬಂದು ಸಪೋರ್ಟ್ ಮಾಡಿದ್ದೀರಾ, ಚೆನ್ನಾಗಿ ಆಗ್ತಿದೆ, ಆಡಿಯನ್ಸ್ ಆಗಿ ಬಂದಿದ್ದೀರಾ.
ನಾನೊಬ್ಬ ಆಡಿಯನ್ಸ್ ಆಗಿ ಬಂದಿದ್ದೀನಿ ಖಂಡಿತ.
ಸೊ ಅದು ಗ್ರೇಟ್ ಅಲ್ವಾ ಸರ್? ಅಂದರೆ ಬಂದು ಇಲ್ಲಿ ಮೀಡಿಯಾಗಳಿಗೆ ಒಂದು ರೆಸ್ಪಾಂಡ್ ಮಾಡೋದು ಮತ್ತಷ್ಟು ಬೂಸ್ಟ್ ಆಗುತ್ತೆ ಸಿನಿಮಾಗೆ. ಸೊ ನಿಮ್ಮ ಸಿನಿಮಾಗೂ ಕೂಡ ಬೇರೆಯವ್ರು ಈ ಥರ ಸಪೋರ್ಟ್ ಮಾಡಬೇಕು ಅನ್ನೋದು ಜಾಸ್ತಿ ಆಗಬೇಕು ಸರ್.
ಹಾಂ, ಬರಬೇಕು ದಯವಿಟ್ಟು.
ಇಂಥ
ಯಾಕಂದರೆ ನಿಮ್ಮದು
ಹೌದು, ಅಂದರೆ ಆ
ಬೆಳವಣಿಗೆಗಳು ಕನ್ನಡ ಇಂಡಸ್ಟ್ರಿಯಲ್ಲಿ
ಹೋದ ವರ್ಷ
ಒಂದು
ಬರಬೇಕು.
ಒಳ್ಳೊಳ್ಳೆ ಸಿನಿಮಾಗಳು ಕೊಟ್ಟಿದ್ರಿ, ಜೆಂಟಲ್ ಮ್ಯಾನ್ ಅಂತೆ, ಇನ್ಸ್ಪೆಕ್ಟರ್ ವಿಕ್ರಮ್ ಅಂತೆ, ಎಲ್ಲ ತುಂಬ ಒಳ್ಳೆ ಸಿನಿಮಾಗಳು. ಸೊ ಅವಾಗ ಈ ಥರ ಇನ್ನೊಂದಷ್ಟು ಸಪೋರ್ಟ್ ಸಿಕ್ಕಿದ್ರೆ ಇನ್ನಷ್ಟು ಅದು ಚೆನ್ನಾಗಿ ಆಗ್ತಾ ಇತ್ತು.
ಅದೇ ನಾವು ಆಸೆ ಪಡ್ಬೋದು ಅಷ್ಟೇ. ನಾವು ಮಾಡ್ತೀವಿ ಅಂತ ಎಲ್ಲರೂ ಅದನ್ನೇ ಮಾಡಬೇಕು ಅಂತ ಡಿಮ್ಯಾಂಡ್ ಮಾಡೋದು ಕಷ್ಟ. ಆಸೆ ಪಡ್ಬೋದು, ರಿಕ್ವೆಸ್ಟ್ ಮಾಡ್ಬೋದು, ಎಲ್ಲರೂ ಬಂದು ನಿಂತ್ಕೊಳ್ಳಿ ಇಂಡಸ್ಟ್ರಿಗೆ. ಯಾವುದೇ ಸಿನಿಮಾ ಆಗಲಿ, ನಾನು ಒಬ್ಬನೇ ಅಂತ ಅಲ್ಲ, ಯಾವುದೇ ಒಳ್ಳೆ ಸಿನಿಮಾ ಬಂದಾಗ ನಾವೆಲ್ಲರೂ ಜೊತೆಗೆ ನಿಂತಾಗ ಅದು ಇಂಡಸ್ಟ್ರಿಗೂ ಒಳ್ಳೆಯ ಬೆಳವಣಿಗೆ ಅಂತ ಜನಕ್ಕೆ ಅನಿಸುತ್ತೆ. ಆ್ಯಂಡ್ ಆ ಜನಕ್ಕೂ ಬಂದು ಸಿನಿಮಾ ನೋಡೋದಕ್ಕೆ ಅದು ಒಂದು ಇನ್ಸ್ಪಿರೇಷನ್ ಆಗುತ್ತೆ. ಸೊ ಡಿಮ್ಯಾಂಡ್ ಮಾಡೋದಕ್ಕಾಗಲ್ಲ, ಬಟ್ ಎಲ್ಲರೂ ಜೊತೆಗೆ ನಿಂತರೆ ಸಂತೋಷ.
Thank you thank you.
Thank you.
ಲಾಸ್ಟಿಗೆ ಬಂದು.